ಆತ
ನಮಿದ್ ಮೊದ್ಲು ಬರುದಿಲ್ಲ.
ಸಿಗರೇಟ್ ಇಟ್ಟ್ಯಾರೋ?
ಇಲ್ಲ.
ಸಿಗರೇಟ್ ಇಟ್ಟಾನಂತ.
ಇದ್ರಾಗ ಇರ್ತಾರೆ ಏನು ಇದು ಕೊಡಿ.
ನೀನ ಈಗ ಅಂದಿ.
ಹಾಗೆ.
ಮೈ ಗಾಡ್, ಏನು ಸೇದಂಗಿಲ್ಲ, ಏನು ಕುಡಿಯಂಗಿಲ್ಲ ಅಂತ ಅಂದಂಗ ಅಂದಂಗ ಡಾರ್ಲು ಇಂಥದೆಲ್ಲ ಕಾರ್ಬಾರ್ ಮಾಡಾಕ್ತಾನ.
ಹ್ಮ್. ಯಾನ?
ನೀನ ಈಗ ಹೇಳಿ ಸಿಗರೇಟ್ ಐತಂತ ಹೇಳಿ.
ಇದ್ರಾಗ ಇದ್ರಾಗ ಏನ್ ಸಿಗರೇಟ್ ಇರ್ತೈತಿ ಏನ?
Hi friends, welcome to Music Lover Chaitumari YouTube channel. ಇವತ್ತು ನಾವು Market ಒಳಗೆ ಹೊಂಟೀವಿ.
ಎದಕ್ಕ?
ನೀವೇನಂತೀರಿ?
ಎದಕ್ಕ?
ಬಜಾರ್ ಅಂತೀರ?
ಎದಕ್ಕೆ ಬಾಜಾರ?
ಅರ್ಬಿ ಸಂತಿ ಬಜಾರ.
ಹ್ಮ್.
ಇವತ್ತು ನಾವು ಸಂತಿ ಬಜಾರ್ ಒಳಗೆ ಹೊಂಟೀವಿ. ಸಂತಿ ತರಕಂತಲ್ಲ,
ಅದು ಹಂಗ ತಿರ್ಗಾಡಕ್ ಹೊಂಟೇವಿ ಹಂಗ.
ತಿರ್ಗ್ಯಾಡಕಂತನೂ ಅಲ್ಲ, ಏನಾದರೂ ಒಂದು ತಗೋಬೇಕಂತ ಹೊಂಟೀವಿ.
ಯಾನ್ ತಗೋದೈತಿ?
ಏನು ಭಾಳ ದಿನ ಆಗಿತ್ತ ಹೋಗಿದ್ದಿಲ್ಲ, ಹಂಗಾಗಿ ನಾ ನಿನ್ನಿನೂ ಹೋಗಿನಿ ಮತ್ತು ಇವತ್ತು ಹೋಗಿನಿ. ನಿನ್ನೆ ಏನೇನು ತೊಗೊಂಡಿನಿ ಅದನ್ನೆಲ್ಲ ನಾ ಇವತ್ತಿನ ವ್ಲಾಗ್ ಒಳಗೆ ನಿಮ್ಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ಇವತ್ತು ಈಗ ಸಂತಿಗೆ ಹೋಗಿ ಬಂದು ಮನೆಗೆ ಬಂದು ಮತ್ತು ನಿನ್ನೆ ಏನೇನು ತೊಗೊಂಡಿವಿ ನೋಡ್ರಿ, ಅದನ್ನೆಲ್ಲ ತೋರಿಸ್ತೀವಿ. ಇಲ್ಲಿ ಮಳೆ ಚಾಲೂ ಆಗೈತಿ ಸದ್ಯದೊಳಗೆ, ಹನಿ ಹನಿ ಎಲ್ಲ ಚಾಲೂ ಆಗೈತಿ ನೋಡ್ರಿ.
ಇಷ್ಟು ಬಿದ್ದೈತ್ಲ.
ಇಲ್ಲೆಲ್ಲ ಹರಿದಾಡಕತ್ತಾವ ನೋಡ್ರಿ ನೀರು.
ಹನಿ ಈಗ ಮುಗ್ಯಾಕ ಬತ್ತ ಮಳಿ.
ಮಳೆ ಎಲ್ಲ ನಿಜ ಇಷ್ಟೊತ್ತನ ಜಾಸ್ತಿನ ಜೋರಾಗಿ ಬಿದ್ದೈತಿ. ಈಗ ಸ್ವಲ್ಪ ಹನಿ ಹನಿ ಒಳಗೆ ಐತಿ, ಹಂಗಾಗಿ ನಾವು ಛತ್ರಿ ತಗೊಂಡ್ ಹೊಂಟೀವಿ. ಬಜಾರ್ ಏನ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಹಂಗ ಹೊಂಟೀವಿ ನಾವು. ನೋಡ್ಬೇಕು, ಇವಂಗ ಶೂಸ್ ಇಲ್ಲ ಮತ್ತು ನನಗೆ ಚಪ್ಪಲಿ ಇಲ್ಲ. ವಾಪಸ್
ಈಗ ಐತಿ ಒಂದು ಬೇಕು ಇನ್ನೊಂದು.
ಹಳೇದಾಗೈತಿ, ಜಾಸ್ತಿ ದಿನ ಆತಿ. ಎಷ್ಟು ವರ್ಷದ ಐತಿ?
ಐತಿ.
ಜಾಸ್ತಿ ವರ್ಷದ ಐತಿ ಅದಂತ್ರು. ಹಂಗಾಗಿ ಎಲ್ಲ ಹರ್ದೈತಿ.
ಏನಂತದ ಐತಿಲ್ಲ ಅಂತ ಸೇಮ್ ಅಡ್ಡಿದ್ದು.
ಒಂದೇನಾತು ಇನ್ನೊಂದು
ಇನ್ನೊಂದು ಆರೆಂಜ್ ಕಲರ್ ಐತೆ.
ಎಲ್ಲ ಬಾದ್ ಮಾಡೋಗ್ರಿ.
ಹ್ಮ್.
ಅದಕ್ಕೆ ಈಗ ಒಂದು ಜೋಡ್ ತಗೊಳ್ದೈತಿ, ಯಾಕಂದ್ರ ಡೈಲಿ ಅವ್ರಿಗೆ ಹತ್ತತಾವ, ಮತ್ತು ಅವ್ರ ಕೆಲ್ಸದ ಮ್ಯಾಗ ಶೂಸ್ ಇರ್ಲಿಕ್ಕ ಕರ್ಕೊಳ್ದಿಲ್ಲ ಅಂತ, ಹೌದಲ್ಲ?
ಹ್ಮ್.
ಶೂಸ್ ಮೇನ್ ಇಂಪಾರ್ಟೆಂಟ್ ಅವ್ರಿಗಂತೂ, ಶೂಸ್ ಎಲ್ಲ ಬೇಕಾ. ಹಂಗಾಗಿ ಇವತ್ತು ಶೂಸ್ ತಗೊಳ್ದೈತಿ. ಮತ್ತೀಗ ಡಾರ್ಲು ಒಂದು ಡ್ರೆಸ್ನ ತಗೊಳಕತ್ತಾನ. ಎಂಥ ಡ್ರೆಸ್ ತಗೋತಾನ ನೋಡ್ಬೇಕಾಗೈತೆ ನಾನು. ಅವ್ನ ಚಾಯ್ಸ್ ಹೆಂಗೈತಿ, ಅವ ಎಂಥದ್ದು ತಗೊಳಕತ್ತಾನ ಅಂತೇಳಿ. ಫ್ರೆಂಡ್ಸ್, ಇವಾಗಷ್ಟ ಮಳಿ ಎಲ್ಲ ಪೂರ ಸ್ಟಾಪ್ ಆಗೈತಿ. ಇವಾಗ ಒಂದ್ ಹನಿ ಕೂಡ ಸಿರಿಯಂಗಿಲ್ಲ, ಹಂಗೆಲ್ಲ ಪೂರ ಸ್ಟಾಪ್ ಆಗೈತಿ. ಪ್ಲಸ್ ಹಂಗ ಹೇಳ್ಬೇಕಂತಂದ್ರ Market ಇನ್ನೂ ದೂರ ಐತಿ, ನಡ್ಕೊಳ್ತಾ ಹೊಂಟಿವಿ.
Market ನನಗೆ ಗೊತ್ತೈತಿ, ಗೊತ್ತಿಲ್ಲ ಎಲ್ಲೈತೆ ಅದ.
ನನಗ್ ಗೊತ್ತೈತಿ, ನಾನು ಒಂದ್ಸಲ ಬಂದೀನಿ, ಅದಕ್ಕ ಕರ್ಕೊಂಡ್ ಹೋಗ್ತೀನಿ ನಾನು ಇವನ್ನ.
ಹ್ಮ್.
ಮುಂಬೈ ಒಳಗೆ ಏನು ಗೊತ್ತಿಲ್ಲ ಅಂತಾನ ಇಲ್ಲಿ, ನಾ ಕರ್ಕೊಂಡ್ ಹೋಗ್ತೀನಿ ಇವನ್ನ ಇವತ್ತ.
Market.
ಹೋಗುಣ ಹೋಗುನೇ, ನಾವು ಹೊಂಟ ಇದೀವಿ.
ಹ್ಮ್. ಹೋಗೋಣ ಹೋಗೋಣ.
ಒಂಥರ ವಾತಾವರಣ ಎಲ್ಲ ಯಾವಾಗ ಒಂದ್ 4:30 ಇಂತ್ರನು ಇದ್ದ ವಾತಾವರಣ.
ನಿದ್ದೆ ಬರ್ಲಾಗ್ತದೆ.
ಹೇ
ಕರೆನ ನಿದ್ದೆ ಬರ್ಲಾಗ್ತದೆ.
ಬಂದಲ್ಲೆಲ್ಲ ನಿದ್ ಬರಾಕತ್ತೈತೆ ಅಂತ ಹೇಳ್ತಾ ನೀವ ಅಂತ ಇರ್ಬೇಕಂತೀನಿ ನಮ್ ಡಾರ್ಲು.
ಕರೆನ ನಿದ್ದೆ ಬರ್ಲಾಗ್ತದೆ.
4:30 ಇಂತ್ರ ಒಂಥರ ಮಬ್ಬು ವಾತಾವರಣ ಇಲ್ಲೆಲ್ಲ, ಮೋಡ ಅದು ಸಿಕ್ಕಾಪಟ್ಟಿ ಕತ್ಲ.
ಅವಾಗ ನನಗ ಅನಿಸ್ತೈತೆ 4ಕ್ಕ 7 ಆಗೈತಿ ಅನ್ನ.
ಹಾ ನಿಜ, ಅಷ್ಟೆಲ್ಲ ಕತ್ಲ ತರ ಆಗಿತ್ತ. ಹಾಗಾಗಿ ಇವತ್
7 ಆಗಿತ್ತರ ಖರೇನ ಕ್ಯಾನ್ಸಲ್ ಐತೆ ಮತ್ತೆ.
ಕ್ಯಾನ್ಸಲ್ ಇತ್ತ, ಮತ್ತ ಹೋಗುದ ಆಗ್ತಿದ್ದಿದ್ದಿಲ್ಲ. ಬಟ್ ಈಗರ ಏನಾತ, ಎಷ್ಟೊತ್ತಾತ್ರ ಟೈಮ್ ಆಗೈತ್, ಮಳಿ ಬರಾಕತೈತಿ, ಬ್ಯಾಡ್ ಬ್ಯಾಡ್ ಅಂತೇಳಿ ಈ ಹೊತ್ತಿಗೆ ಕರ್ಕೊಂಡ್ ಹೊಂಟಾನ. ಇವಾಗ 6 ಗಂಟೆ ಅದು ಆಗೈತ್ ನೋಡ್ರಿ. ಈಗ ಸಾಯಂಕಾಲ 6 ಗಂಟೆ ಆಗೈತಿ. ಈಗ ಇವಾಗ ಕರ್ಕೊಂಡ್ ಹೊಂಟಾನ. ಏನ್ ತಗೊಳಕಾಗತ್ತ ಏನಿಲ್ಲ ಗೊತ್ತಿಲ್ಲ. ಪುಣ್ಯಕ್ಕೆ ಜಾನನ ಒಬ್ಬಾಕಿನ ಮನ್ಯಾಗ ಬಿಟ್ಟು ಬಂದಿವಿ. ಅದ ಒಂದ್ ಇದು, ಆಕಿನ ಒಬ್ಬಾಕಿನ ಎತ್ಕೊಂಡ Market ಒಳಗ್ ಏನಾದ್ರು ಚಾಯ್ಸ್ ಮಾಡ ಅದು ಇದು ಅಂತಂದ್ರ ಆಕಿದ್ದಿಲ್ಲ.
ಯಾಕಂದ್ ಚಾಯ್ಸ್ ಮಾಡ್ತಾರೆ ಏನ ಆಕಿಗೆ ಬ್ಯಾಡ.
ಆಕಿ ಮಾಡುದಿಲ್ಲಪ್ಪ, ನಮ್ಮನ್ ಸತ್ರ ಚಾಯ್ಸ್ ಮಾಡಕ್ ಬಿಡುದಿಲ್ಲ ಆಕಿ ಹಂಗದಾಳ. ಅದಕ್ಕ ಆಕಿನ್ ಬಿಟ್ಟು ಬಂದಿವಿ ಮನ್ಯಾಗ. ನಮ್ಮ ಅತ್ತೆಯಾರ ಅದು ಎಲ್ಲಾರು ಅದಾರ ಈಗೇನಂತೇಳಿ ನಾವ್ ಆಟ ಏನಾದ್ರು ತಗೊಂಡ್ ಹೋಗ್ಬೇಕಂತ ಮಾಡೀವಿ.
ಹ್ಮ್ ಹ್ಮ್.
ಏನ ಸಿಕ್ಕ್ರ ತಗೋತೀವಿ, ಇಷ್ಟ ಆದ್ರ ತಗೋತೀವಿ, ಇಲ್ಲಾಂದ್ರ ಇಲ್ಲ ಹಂಗ ಹೋಗ್ಬಿಡ್ತೀವಿ. ಏನಾದ್ರು ಆಟ ತಗೋತೀವಿ. Market ಎಲ್ಲ ತೋರಿಸ್ತೀನಿ ಬರ್ರಿ ನಿಮಗ್ ಹಂಗ ನಾನು. ಅಯ್ಯೋ, ಇನ್ನ Market ಚಾಲೂ ಆಗಿಲ್ಲ ಇಲ್ಲಿ, ಮಳಿ ಇದ್ದಿದ್ರ ಸಂಬಂಧ ಎಲ್ಲಾ ಚಾಲೂನ ಆಗಿಲ್ಲ. ಈಗ ಎಲ್ಲ ಇವಾಗ ಜೋಡ್ಸಾಕತ್ತಾರ, ಈಗ ಚಾಲೂ ಮಾಡಾಕತ್ತಾರ. ಇವ ಅಷ್ಟೊತ್ತನ ಏನ್ ಮಾಡುದು, ಇನ್ನೊಂದ್ Market ಐತಿ ಅಲ್ಲಿ ಕರ್ಕೊಂಡ್ ಹೋಗ್ತೀನಿ ಅನ್ಕತನ popcorn ತಿನ್ನೋಣ ಅಂತ ಹೇಳಿ popcorn ತಗೊಂಡನ. ಎಷ್ಟ
ಇಲ್ಲ.
ನನಗ್ ತಿನ್ನಿಸ್ ನೀನ, ನನಗ 10 ರೂಪಾಯಿ ಕೊಟ್ಟಾನ ಅನ್ಸುತ್ತ. 10 ರೂಪಾಯಿ ಕೊಟ್ಟಲ್ಲ. ಒಂಥರ ಯಾವ ಥರ ಫೀಲ್ ಕೊಡಾಕತ್ತೈತಿ ಅಂದ್ರ ಮಳೆಯಲ್ಲಿ ಜೊತೆಯಲ್ಲಿ ಅಂದಂಗ ಫೀಲ್ ಕೊಡಾಕತ್ತೈತಿ.
ಬರ್ತಲ್ಲ.
ನೋಡ್ ಬರ್ತೀವಿ ಇನ್ನೊಂದ್ Market ಆದ್ರೂ ಹೆಂಗೈತಿ ನೋಡ್ತೀನಿ. ಟೈಮ್ ಸಿಕ್ಕ್ರ ಏನೇನ್ ತಗೊಂಡಿವಿ ಅನ್ನೋದು ಇವತ್ತ ತೋರಿಸ್ತೀನಿ, ಇಲ್ಲಿಕಂದ್ರ ಮತ್ತ್ ನಾಳೆ ತೋರಿಸ್ತೀನಿ. ನಾಳೆಗ್ ಬರ್ತೈತಿ, ಇಲ್ಲಾಂದ್ರ ಮನಿಗ್ ಹೋಗಿ ತೋರಿಸ್ತೀನಿ.
ಏ, ಇನ್ನು Market
ಏನೋ ಗೋಲಾ ಅಂತ ಏನದ, ಏನಾದ್ರೂ ಒಂದ್ ತಗೊಳಕ ಹತ್ಬಿಟ್ಟಾನ. ಸುಮ್ನ ದುಡ್ಡೆಲ್ಲ ವೇಸ್ಟ್ ಮಾಡಾಕತ್ತಾನ. ಮನಿಗ್ ಕರ್ಕೊಂಡ್ ಹೋಗ್ತೀನಿ ನಾನತ್ರು. ಇನ್ನ ಏನು Market ಮಾಡಿಲ್ಲ, ಬರೀ ತಿನ್ನೋದು ಮಾಡ್ತಾನ. ತಿನ್ನೋದು ಒಂದ್ ದೊಡ್ಡ ಇದು ಮಾಡಾಕ ಹತ್ಬಿಟ್ಟಾನ.
ಬೇಕಾ
ಏನದ
ಏನು?
ಮೊದ್ಲ ಥಂಡಿ ಚಳಿ ಚಾಲೂ ಆಗೈತಿ, ಇಂಥದ್ರೊಳಗ ತೀರಟ ಇದು ತಗೊಳಕತ್ತಾನ ಇವ. ಏನಾದ್ರೂ ನೆಗಡತಿ ಬರ್ಬೇಕಲ್ಲ, ನೆಗಡತಿ ಅಂದ್ರ ಬರ್ಬೇಕಲ್ಲ ಹೇಳ್ತೀನಿ.
ಐಸ್ ಐತಿ. ಫಸ್ಟ್ ಟೈಮ್ ತಿಂದಿನ ಇದನ್ನ, ಫಸ್ಟ್ ಟೈಮ್ ಟೇಸ್ಟ್ ಮಾಡಕ್ ನೀ ಚಲೋ ಐತಿ. ಮ್ಯಾಗ ಏನೋ ಹಾಕೊಟ್ಟಾರ, ಅದಕ್ಕೆ ಚಲೋ ಐತಿ ಇದಂತ್ರು.
निकल के बाहर वाला लगाई
ಒಂದ ತಗೊಂಡ್ ನಾನು 10 ರೂಪಾಯಿ ಕೊಟ್ಟ. ಈಗೆಲ್ಲ ಹಚ್ಚಾಕತ್ತಾರ. ಅವು ಎಷ್ಟು ಸಖತ್ತಾಗಿರೋ ಟಾಪ್ಗಳೆಲ್ಲ ಅದಾವ. ಎಲ್ಲ Market ಇವಾಗ ಶುರು ಆಗಾಕತ್ತೈತಿ, ಸ್ವಲ್ಪ ಸ್ವಲ್ಪ ಹಚ್ಚಾರ. ನನ್ಗಿದ್ರ ಈ ಬ್ಲ್ಯಾಕ್ ಕಲರ್ ಕೊಡಸಪ್ಪ ಅಂತ ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ, ಕೊಡಸ್ರಿ. ಕೊಡಿಸ್ಲ ಹಂಗ್ಯಾಕ್ ಮಾಡ್ತೀನಿ?
ಬ್ಲ್ಯಾಕ್ ಬೇಡ, ಬ್ಯಾರೆ ತಗೋ, ಪಿಂಕ್ ತಗೋ.
ಬ್ಯಾ, ನನಗೆ ಪಿಂಕ್ ಬೇಡ, ಅದ ಬ್ಲ್ಯಾಕ ಬೇಕಾಗೈತೆ ನನಗೆ. ನಿನ್ನ ಜಾಗದಾಗ ಏನಾದ್ರೂ ನಮ್ಮ ಅವ್ವ ಇದ್ದು ಅಂದ್ರೆ ಅರ್ಧ ಬ್ಲಾಕ್ನ ಕೊಡಿಸ್ತಿದ್ಳ ಗೊತ್ತನ? ಕೊಡಿಸ್ಲ ಬ್ಲಾಕ್ ಡಾರ್ಲು ಬ್ಲಾಕ್.
ಹ್ಮ್ ಒಂದ್ ತಿರ್ಗಾಡ್ ನೋಡಿ ಮತ್ತೆ ನೋಡೋಣ, ಬ್ಯಾರೆ ಕಡೆ ನೋಡೋಣ ಮತ್ತೆ.
ಅಯ್ಯೋ, ಕರ್ಕೊಂಡು ಹೋದೆ ಅಂದ್ರೆ ಒಟ್ಟು ಕರ್ಕೊಂಡು ಬರಂಗಿಲ್ಲ.
ಇಲ್ಲ, ಬರ್ತೀನಿ.
ನನ್ಗೆ ಇದು ಬ್ಲಾಕ್ ಇಷ್ಟ ಆಗೈತಿ, ಇವಾಗ ಇದ್ದ ಬೇಕೀಗ. ಕೊಡ್ಸ ಡಾರ್ಲು,
हमारे
ಚಲೋ ಇರ್ಲಿಕ್ಕೆ ಅಷ್ಟಾತ್ ನನಗೆ ಅದು ಫೇವ್ರೇಟ್ ಆಗೈತಿ, ಕೊಡಿಸ್ಲಾ.
ये कितने का है?
कौन सा? ये 200 का लग जाएगा।
ಎಷ್ಟಂತ
कुछ कम?
200 का ही है भाई, सेल 200 की मार रही, 250 वाले का 200 ही का है।
ಏನೋ ಕೇಳಕತ್ತಾನ ರೇಟ ಎಷ್ಟಂತ ನೋಡ್ರಿ. ಬಾ ಹೋಗೋಣ.
ತಗೋ ತಗೋ
ಏನೋ ಅನ್ಲಕ್ಕ
ತಗೋಲ.
ಬಾ.
ಡ್ರೆಸ್ ನೋಡ್ತೇನೆ ನೋಡ್ತೇನೆ.
ಫ್ರೆಂಡ್ಸ್, ನಮ್ಗಂತೂ Market ಒಳಗೆ ಕತ್ಲಾತು, ಹಾಗಾಗಿ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಸಾಮಾನುಗಳನ್ನ ತೊಗೊಂಬಂದ್ವಿ. ನಾವು ಬಾಜಾರ್ಗೆ ಹೋಗಿ ಏನೆಲ್ಲ ತಂದ್ವಿ ಅನ್ನೋದು ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಕತ್ಲಾತು, ಹಂಗಾಗಿ ಚಾಯ್ಸ್ ಮಾಡಕ್ಕೆ ಬೇರೆ ಇಬ್ಬರು ಸ್ವಲ್ಪ ಲೇಟ್ ಕಮರ್ಸ್ತದೀವಿ, ಹಂಗಾಗಿ ಲೇಟ್ ಆಯ್ತು. ಈಗ ಹಂಗೆ ಮನೆಗೆ ತೊಗೊಂಬಂದಿವಿ. ಏನೆಲ್ಲ ತೊಗೊಂಬಂದೀನಿ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ ಈಗ ನೋಡ್ರಿ. ಹಂಗೆ ನೀವು ಎಲ್ಲ ನಿನ್ನೆ ತಂದಿದ್ದೈತಿದ. ನಿನ್ನೆ ಅರ್ಧ ಸಂತೆ ನಿನ್ನೆ ಮಾಡೀನಿ. ಏನಿಲ್ಲ ಅಂತಂದ್ರೆ ಒಂದು 400 ನಿನ್ನಾಗೈತಿ. ಸೊ ಸುಮ್ಮನೆ ಗೋಲ್ಡ್ ಚೈನ್ ಎಲ್ಲ ಮಾಡ್ಸೋಕೆ ಆಗಲ್ಲ, ಪಾಸಿದ ಒಂದು ಚೈನ್ ತೊಗೊಂಡ್ರೆ ಆಯ್ತು ಅಂತಂದು ಇದನ್ನೊಂದು ತೊಗೊಂಡಿನಿ ನಿನ್ನೆ. ಸೊ ಮತ್ತು ಹಂಗೆ ಸ್ವಲ್ಪ ರಬ್ಬಲ್ಸ್ ಎಲ್ಲ ತೊಗೊಂಬಂದೀನಿ. ಎಲ್ಲಿಗಾದ್ರೂ ಹೋದ್ರೆ ರಬ್ಬಲ್ಸ್ ಅದು ಬೇಕು ಅಂತ ರಬ್ಬಲ್ಸ್ ತೊಗೊಂಬಂದೀನಿ. ಪ್ಲಸ್ ಇದು ನೋಡ್ರಿ, ಇದು ಐಲೈನರ್ ಐತಿ. ನಿನ್ನೆ ಒಬ್ಬಾಕೆ ಹೋಗಿದ್ದಿಲ್ಲ, ನಾ ಅಕ್ಕ ನಾನು ಹೋಗಿದ್ವಿ. ಬಟ್ ಇದನ್ನ ಹೆಂಗೆ ಓಪನ್ ಮಾಡೋದು ಅಂತ ಗೊತ್ತಾಗ್ಲಾರ್ದಕ್ಕೆ ಹಿಂಗೆ ಹಿಡ್ಕೊಂಡು ಓಪನ್ ಮಾಡಾಕ್ತಿದ್ನಿ. ಇದು ಹಿಂಗೆ ಓಪನ್ ಮಾಡಿದ್ರೆ ಚಲ್ ಬಿಡ್ತಿತ್ತ. ಸೊ ಹಂಗಾಗಿ ಇದು ಬೇಕಂತಂದ್ರೆ ಇದನ್ನ ಡೌನ್ ತೆಳಗ್ ಮಾಡೋದು, ಇದು ಬೇಕಂತಂದ್ರೆ ಇದನ್ನ ತೆಳಗ್ ಮಾಡೋದು, ಹಿಂಗಿದೆ. ನಾವು ಇದನ್ನ ಬಿಚ್ಚಬೇಕಂದ್ರೆ ಈ ಥರ ನೋಡ್ರಿ.
ನಾನು ಅನ್ಕೊಂಡಿದ್ನಿ 3 ಕಲರ್ ಅದಾವನಂತೆ ಅನ್ಕೊಂಡಿದ್ನಿ, 3 ಇಲ್ಲ 2 ಕಲರ್ ಅದಾವ. ಸೊ ಇದನ್ನೊಂದು ತೊಗೊಂಡು, ಇದಕ್ಕೊಂದು 50 ರೂಪಾಯಿ, ಮತ್ತು ಇದು ಚೈನ್ ಏನಿಲ್ಲ ಇದಕ್ಕೊಂದು 50 ರೂಪಾಯಿ. ಸೊ ಪ್ಲಸ್ ಹಂಗೆ ಒಂದು ಕ್ರೀಮ್ ಇರ್ಲಪ್ಪ, ಭಾಳ ದಿನ ಆತು ಏನು ಕ್ರೀಮ್ ಗೀಮ್ ಯೂಸ್ ಮಾಡಿದ್ದಿಲ್ಲ. ಬೋರೋ ಪ್ಲಸ್ ಅಂತೆ ಒಂದು ಕ್ರೀಮ್ ತೊಗೊಂಡು ಬಂದೀನಿ. ಒಂದು ಟಿಕ್ಲಿ ಪ್ಯಾಕೆಟ್ ತೊಗೊಂಡಿದ್ನಿ, ಸ್ವಲ್ಪ ಬೊವ ಗಿವ ಇರ್ಲಂತಿದ್ನು ಅಂತ ತೊಗೊಂಡಿದ್ನಿ. ಮತ್ತೇನೋ ತೊಗೊಂಡಿದ್ನಿಲ್ಲ, ಹಾಂ ಇದು ಜಾಸ್ತಿ ದಿನ ಆಗಿತ್ತು ಯೂಸ್ ಮಾಡಿದ್ದಿಲ್ಲ ಲಿಪ್ಸ್ಟಿಕ್ಕ, ಬಟ್ ಇನ್ಯಾಗ ಯೂಸ್ ಮಾಡಬೇಕು, ವಿಡಿಯೋದು ಮಾಡ್ತಿರ್ತೀನಿ ಬೇಕಾಗುತ್ತಾ ಅಂತ ಅನ್ಕೊಂಡು ಒಂದು ಲಿಪ್ಸ್ಟಿಕ್ ತೊಗೊಂಬನ್ನಿ. ಇದಕ್ಕೂ ಒಂದು 50 ರೂಪಾಯಿ. ಇವತ್ತು ಏನೆಲ್ಲ ತಂದೆ ಅಂತ ತೋರಿಸ್ತೀನಿ ನಿಮ್ಗೆ. ಸೊ ಇದು ಬ್ಯಾಗ್ ಇದು ಇವತ್ತು ಅವ್ರಿಗೆ ಶೂಸ್ ಇದ್ದಿದ್ದಿಲ್ಲ ಮತ್ತು ನಮ್ಗೆ ಸ್ಲಿಪ್ಪರ್ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಇವತ್ತು ಸ್ಲಿಪ್ಪರ್ ಮತ್ತು ಶೂಸ್ ತಂದಿದ್ರು. ಇದು ನೋಡ್ರಿ, ಬಾಕ್ಸ್ ಇದ್ದಿದ್ದಿಲ್ಲ ಅವ್ರ ಅಂಗಡಿಯಾಗ, ಬಾಕ್ಸ್ ಹಾಕೊಡ್ಲಿಲ್ಲ, ಕವರ್ ಒಳಗೆ ಹಾಕೊಟ್ರು. ಸೊ 350 ರೂಪಾಯಿ ಕೊಟ್ಟೇನಿ ಇದಕ್ಕೆ ಸ್ಲಿಪ್ಪರ್ಕ. ಎಲ್ಲರ್ಕಿಂತ ಜಾಸ್ತಿ ಕಾಸ್ಟ್ಲಿ ಹೇಳ್ತೀನಂದ್ರೆ ಡಾರ್ಲನ್ ಶೂಸ್. ಸುಮ್ಮನೆ ತೊಗೊಂಡಾನೆ ಇಷ್ಟು ಕಾಸ್ಟ್ಲಿ ಇದ್ದಿದ್ದ. ಇರಲಿ, ಅವ್ರಿಗಂತೂ ಬೇಕಾ, ಹಾಗಾಗಿ ಶೂಸ್ ಎಲ್ಲ ಹರಿದು ಬಿಟ್ಟಿದ್ದು ಪಾಪ ಅವಂಗ, ಅದಕ್ಕೋಸ್ಕರ ಈಗ ತೊಗೊಂಡಾನ. ಎಷ್ಟು ಕೊಟ್ಟಿರ್ಬೋದು ಹೇಳ್ರಿ ನೋಡೋಣ. ಒಂದು 800 ರೂಪಾಯಿ ಕೊಟ್ಟಾನ ಇದಕ್ಕೆ. ಟೋಟಲ್ ಆಗಿ ಡಿಸ್ಕೌಂಟ್ ಅಂತ ಏನೂ ಕೊಡಲಿಲ್ಲ ಅವ್ರ ಅಂಗಡಿಯವ್ರ. ಟೋಟಲ್ ಎಷ್ಟು 1100 ರೂಪಾಯಿ ಬಿಲ್ ಪೇ ಮಾಡಿ ಬಂದೀವಿ ನಾವಂತರೂ. ಬರೇ ಹೋದ್ವಿ ಅಂದ್ರೆ ಖರ್ಚು ಖರ್ಚಾಗ್ಬಿಡ್ತೈತಿ. ಸೊ ಮತ್ತೆ ಏನು ತಂದೀವಪ್ಪ ಅಂತಂದ್ರೆ, ಹಾಂ ನಾನು ಒಂದು ಟಾಪ್ ತೊಗೊಂಡ್ರೆ ಆಯ್ತಂತೆ, ಒಂದು ಟಾಪ್ ತೊಗೊಂಡು 150 ರೂಪಾಯಿ ಟಾಪ್ ಇರಲಿ ಸ್ವಲ್ಪ ಅಂತೇಳಿ ತೊಗೊಂಡು. ನಮ್ಮ ಡಾರ್ಲೂನು ತೊಗೊಂಡಾನ, ಒಂದು 200 ರೂಪಾಯ್ದು ಐತಿದೆ ಟಿ ಶರ್ಟ್. ಆ್ಯಕ್ಚುಲಿ ಅವ ಯಾವಾಗಲೂ ಟಿ ಶರ್ಟ್ ತೊಗೊಂಗಿಲ್ಲ, ಬಟ್ ಈ ಸಲ ಎಲ್ಲ ಟಿ ಶರ್ಟ್ ತೊಗೊಂಡಾನ. ಒಂದು ಸಲ ಅಷ್ಟೇ ಕೊಡ್ತೀನಿ, ಮತ್ತು ನಾನು ಹಾಕೋತೀನಿ ಅವ್ನ ಟಿ ಶರ್ಟ್. ಒಂದು ಸಲ ಅಷ್ಟೇ ಕೊಡ್ತೀನಿ, ಇದನ್ನು ಒಂದು ಸಲ ಹಾಕೊಲ್ಲ ಅವ ಅಂತೇಳಿ ಅಂದ್ಕೊಂಡು ಇರ್ಲಿ ತಗೋರಪ್ಪ ಅಂಥೇಳಿ ತಗೋಕೊಟ್ಟಿನಿ. ಇಲ್ಲ ಅಂದ್ರೆ ತಗೋಕೊಡ್ತಿದ್ದಿಲ್ಲ ಅವಂಗಂತೂ. ಪ್ಲಸ್ ಮತ್ತು ಮತ್ತೇನಪ್ಪ ತೊಗೊಂಡಿನಿ ಅಂದ್ರೆ ಅಲ್ಲಿ ಎಷ್ಟು ಸಖತ್ತಾಗಿರೋದು ಸಣ್ಣ ಸಣ್ಣ ಟಿಕ್ಳು ಎಲ್ಲ ಇದ್ದು. ನಮ್ಮ ಜಾನುಗ ಹಚ್ಚಿದ್ರೆ ಚಂದ ಕಾಣ್ತಾಳ ನನ್ನ ಗುಂಡು ಅಂಥೇಳಿ ಆಕಿಗೋಸ್ಕರನೂ ಆತು. ನಾನು ಸಣ್ಣ ಸಣ್ಣ ಎಲ್ಲ ಹಚ್ಕೋತಿರ್ತೀನಿ ಸ್ಟಿಕ್ಕರ. ಕಲರ್ಫುಲ್ ಆಗಿರುವಂಥ ಸ್ಟಿಕ್ಕರ್ಗಳದಾವ, ಹಂಗಾಗಿ ಇದನ್ನೂ ತೊಗೊಂಡು ಬಂದೀನಿ. ಸೊ ಇದಕ್ಕೇನು 5-5 ರೂಪಾಯಿ, ಓನ್ಲಿ 10 ರೂಪಾಯಿ. ಮತ್ತು <laughs> ಹೇರ್ ಪಿನ್ ನಮ್ಮ ಜಾನುಗ ಇರಲಿ ಅಂಥೇಳಿ ಅಂದ್ಕೊಂಡು ಇನ್ನಂತರೂ ಹೇರ್ ಬಿಡ್ಬೇಕಂತ ಪ್ಲ್ಯಾನ್ ಐತಿ, ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದೀನಿ ಹೇರ್ ಪಿನ್. ಅದು 20 ರೂಪಾಯಿ ಇದು. ಸೊ ಪ್ಲಸ್ ಇದೊಂದು ಅಂಗಿ ತೊಗೊಂಬಂದೀನಿ 5 ರೂಪಾಯಿ ಓನ್ಲಿ. ಇದು ಮತ್ತು ಇಲ್ಲೊಂದು ಏನೋ ಐತಲ್ಲ, ಏನು ಹಾಂ, ಇದಕ್ಕೆ ಎಷ್ಟು ಕೊಟ್ಟಾನ ಗೊತ್ತಿಲ್ಲ, ನಮ್ಮ ಡಾರ್ಲು ತೊಗೊಂಡ ನನಗೋಸ್ಕರ. ಎಷ್ಟು ಕೊಟ್ರಿ?
30 ರೂಪಾಯಿ.
30 ರೂಪಾಯಿ. ಅವ ತೊಗೊಂಡ ಇರಲಿ ಅಂತ ಇದೊಂದು ಜೋಡ ಇಷ್ಟ ಆತ. Thank you ಡಾರ್ಲು.
ಹ್ಞೂ.
ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಇನ್ನೊಂದು ದೊಡ್ಡ ಪ್ಲೇಸಿಗೆ ಹೋಗಿ ಬಂದೀವಿ ನಾವು. ಅಲ್ಲಿ ನಮ್ಮ ಮನ್ಯಾಗ ಒಂದು ದೊಡ್ಡ ಪಾಪ ಐತೆ, ಅದಕ್ಕೋಸ್ಕರ ತೊಗೊಂಡಿವಿ ಇದನ್ನ.
ಅಂತಂದ್ರೆ ನಾನು.
ದೊಡ್ಡ ಪಾಪ ಅಂದ್ರೆ ಮಾತಾಡಕತ್ತತ್ ನೋಡ್ರಿ ಈಗ ಅದ. ಇದೆಲ್ಲ ಯಾಕೆ ಬೇಕಪ್ಪ ಈ ದೊಡ್ಡ ಪಾಪ ಅಂದ್ರೆ ಗೇಮ್ ಆಡ್ಕೊತ ಕುಂದ್ರ ಹೊತ್ನ್ಯಾಗ ಬೇಕಾಗತ್ತಂತ. ಇದಕ್ಕೆ ಎಷ್ಟು ಒಂದು 150 ರೂಪಾಯಿ ಕೊಟ್ಟಾನ. ವಾಪಸ್ ಇನ್ನೊಂದು ಇದು ತೊಗೊಂಡಾನ. ಯಪ್ಪ, ಇದನ್ನ ತಗೊಳಕ್ಕೋಸ್ಕರ ಇಷ್ಟೆಲ್ಲ ಹೋಗಿವಿ. ನಮ್ಮ ಜಾನುಗಿರ್ಲಿ ಅಂತ ಒಂದು ಲಿಟಲ್ ಬೇಬಿ ಟೂತ್ಪೇಸ್ಟ್ ತೊಗೊಂಡಿನಿ ನಾನು ಆಕೆಗೋಸ್ಕರ ಅಂಥೇಳಿ. ಇದ್ದಿದ್ದೆಲ್ಲ ಆಕೆಗೆ ಸಣ್ಣ, ಅದಕ್ಕೋಸ್ಕರ ಆಕೆಗೊಂದು ತೊಗೊಂಡು. ಸಂತೂರ್ ಸೋಪ್ ನಾನು ಯಾವಾಗಲೂ ಯೂಸ್ ಮಾಡೋ ಸಂತೂರ್ ಸೋಪ್ ಇದೆ. ಇಷ್ಟು ದಿನ ಸ್ವಲ್ಪ ಮೈಯೆಲ್ಲ ಚಿಬ್ಬಿತ್ತಂತೆ ಬೇರೆ ಸೋಪ್ ಯೂಸ್ ಮಾಡ್ತಿದ್ನಿ. ಈಗ ಸಂತೂರ್ ಸೋಪ ಕಂಟಿನ್ಯೂ ಯೂಸ್ ಮಾಡ್ತೀನಿ. ಯಾಕಂದ್ರೆ ನಾನು ಸಂತೂರ್ ಮಮ್ಮಿ ಅದೀನಿ, ಅದಕ್ಕೋಸ್ಕರ ಸಂತೂರ್ ಸೋಪ್ ಯೂಸ್ ಮಾಡ್ತೀನಿ. ಸೊ ಸಂತೂರ್ ಸೋಪ್ ಜೊತೆ ಫ್ರೀಯಾಗಿ ಒಂದು ಪೆನ್ ಬಂದೈತಿ. ಸೊ ಪ್ಲಸ್ ಏನು ಸರಿಯಾಗಿ ಜಾನು ಊಟನೂ ಮಾಡೋದಿಲ್ಲ ಏನಿಲ್ಲ, ಸ್ವಲ್ಪ ಹೈಟ್ ಆಗಲಿ ವೇಟ್ ಆಗಲಿ ಅಂತ ಅಂದ್ಕೊಂಡು ಆಕೆಗೆ ಇವತ್ತಿನಿಂದ ಅಲ್ಲ ನಾಳೆಯಿಂತ್ರ ಚಾಲೂ ಮಾಡ್ತೀನಿ ಇದನ್ನು, ಹಾರ್ಲಿಕ್ಸ್ ವಿತ್ ಬೋರ್ಮಿಟಾ ಅಂತೇಳಿ. ಸೊ ನಾಳೆಯಿಂತ್ರ ಆಕೆಗೆ ಇದನ್ನು ಟ್ರೈ ಮಾಡೋದೈತಿ. ಆಕೆ ಸ್ವಲ್ಪ ಹೈಟ್ ಆಗಲಿ ವೇಟ್ ಆಗಲಿ ಸ್ಟ್ರಾಂಗ್ ಆಗಲಿ, ಪ್ಲಸ್ ಮತ್ತು ಹಂಗೆ ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಇರ್ತೈತಿ ಅಂತ ಅಂದ್ಕೊಂಡು ತೊಗೊಂಬಂದೀವಿ. ಇಷ್ಟೆಲ್ಲ ತಂದೀವಿ. ಎಷ್ಟು ಖರ್ಚಾತ? 3000 ಹೋತ್, 3000 ರೂಪಾಯಿ ಎಲ್ಲ ಗೋವಿಂದ ಆತ. ಸುಮ್ಮನೆ ಹೋಗ್ತೀವಿ, ಏನಾದರೂ ಒಂದು ತೊಗೊಂಬರ್ಬೇಕಂದ್ರೆ ಇಷ್ಟು ಖರ್ಚಾಗತೈತೆ. ಸೊ ನೋಡಿದ್ರಲ್ಲ RT bajar ಮತ್ತು RT bajar Mumbai ಒಳಗೆ ಅದ್ರ ಬಿಲ್ ಕೂಡ ಇಲ್ಲೇ ಐತಿ. RT bajar ಒಳಗೆ ಎಷ್ಟು ಬಿಲ್ ಆತ್ರಿ?
ಹ್ಮ್. ನೋಡ.
663 ರೂಪಾಯಿ Bill ಆಗೈತಿ. ನನಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಇದೆ. ಅವನ ಎಲ್ಲ ತೊಗೊಂಡಿದ್ದಿದ್ದನ್ನ. ನಾನೇನಿದ್ರು ಸುಮ್ಮ ಆ ಕಡೆ ಈ ಕಡೆ ನೋಡ್ಕೋತ ನಿಂದ್ರೋದಾಯ್ತ. 663 ರೂಪಾಯಿ ಅಂದ್ರೆ 700 ನಿಯರೆಸ್ಟ್. ಓ ಮೈ ಗಾಡ್, ಒಂದು ಹೊರಗೆ ಹೋಗಿ ಒಳಗೆ ಬಂದ್ರೆ ಇಷ್ಟು ಖರ್ಚು ಇರ್ತೈತಿ ಒಂದು ಫ್ಯಾಮಿಲಿ ಅನ್ನಿಂದ. ನೋಡಿದ್ರೆ ಯಾಕಪ್ಪ ಇಷ್ಟು ಖರ್ಚು ಮಾಡಿದ್ವಿ ಅಂತ ಅನ್ಸಾಕತ್ತೈತಿ ಕರೆ ಹೇಳ್ಬೇಕಂತಂದ್ರೆ. ಸೊ ಇಷ್ಟೆಲ್ಲ ತಂದೀವಿ ನೋಡ್ರಿ ಫ್ರೆಂಡ್ಸ್. ಇವತ್ತಿನ ನಮ್ಮ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಬಂದೀನಿ, ಬಂದು ಹಂಗೆ ವಿಡಿಯೋ ಮಾಡ್ಕೊತ ಕೂತೀನಿ. ನನ್ನ ಮಗಳನ್ನದು ಇನ್ನೂ ಏನು ಕೇರ ಮಾಡಿಲ್ಲ. ಬರಾಕತ್ತಾಳ ಇಲ್ಲಿ ಮಮ್ಮಿ ಅಂತ ಅದ್ರಕೊತ ಬರಾಕತ್ತಾಳ. ಹೋಗಿ ಇವಾಗ ಮತ್ತೆ ಆಕಿಗೆ ಕರ್ಕೋಬೇಕು, ಆಕಿಗೆ ಏನಾದರೂ ಊಟ ಅದು ಮಾಡಿಸ್ಬೇಕು. ಸೊ ಈ ವಿಡಿಯೋನ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ಬೇಕಂತ ಐತಿ. So thank you so much friends, ಇಷ್ಟೊತ್ತನ watch ಮಾಡಿದ್ದಕ್ಕೆ thank you so much. Bye bye.